ನಮಸ್ತೆ, ನಾನು ನಿಮ್ಮ ಚಂದು. ಹಾಗೆ ಹೇಗಿದ್ದೀರಾ ನನ್ನ ಎಲ್ಲ ಸ್ನೇಹಿತರು ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಹಾಗೆ ನನ್ನ ಇವತ್ತಿನ ವಿಡಿಯೋ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. Welcome back to Chandhu Shivu YouTube channel. ಹಾಗೆಯೇ ಇವತ್ತು ಭಾನುವಾರ ಭಾನುವಾರ ಮಕ್ಕಳಿಗೂ ರಜಾ, ಹಾಗೆ ಮನೆ ನಮ್ಮ ಮನೆಯವ್ರಿಗೂ ಕೂಡ ರಜೆ ಇದ್ದಿದ್ದರಿಂದ ಲೇಟೇನೆ ಎದ್ದಿದ್ದು. ಹಾಗೆ ಇವತ್ತು ಆರೂವರೆಗೆ ಎದ್ದು ಹೊರಗಡೆ ಬಾಗಿಲಿಗೆಲ್ಲ ನೀರಾಕಿ ಹಾಗೆ ಬಟ್ಟೆ ವಾಶ್ ಮಾಡೋಣ ಅಂತ ಹೇಳಿ ಬೆಳಗ್ಗೆನೇ ಬಟ್ಟೆಗಳನ್ನೆಲ್ಲ ವಾಶ್ ಮಾಡಿದೆ. ಹ್ಯಾಂಡ್ ವಾಶ್ ಮಾಡಿದ್ದೆ ಇವತ್ತು. ಹಾಗೆ ಸ್ವಲ್ಪ ಇದ್ವು ಬಟ್ಟೆಗಳು ಅಂತ ಹೇಳಿ. ಹಾಗೆಯೇ ತಿಂಡಿ ಮಾಡೋದು ಕೂಡ ಒಂದು ಸ್ವಲ್ಪ ಲೇಟ್ ಆಯಿತು ಇವತ್ತು. ಬಟ್ಟೆ ವಾಶ್ ಮಾಡಿ ಇನ್ನು ತಿಂಡಿ ಅಡುಗೆ ಅಂದರೆ ಮಧ್ಯಾಹ್ನನೇ ಆಗೋಗುತ್ತೆ, ಬಟ್ಟೆ ಕ್ಲೀನ್ ಮಾಡೋದಕ್ಕೆ ಆಗೋದಿಲ್ಲ. ಹಾಗಾಗಿ ಮಾರ್ನಿಂಗೇ ಬಟ್ಟೆ ಎಲ್ಲ ಕ್ಲೀನ್ ಮಾಡಿ ತಿಂಡಿ ಮಾಡೋಣ ಅಂತ ಹೇಳಿ ಬಂದೆ. ತಿಂಡಿ ಇವತ್ತು ಅಕ್ಕಿ ಮತ್ತು ಗೋಧಿನ ಮಿಕ್ಸ್ ಮಾಡಿ ಹಿಟ್ಟನ್ನು ಮಿಕ್ಸ್ ಮಾಡಿ ರೊಟ್ಟಿ ಮಾಡ್ತಾಯಿದ್ದೀನಿ. ಹಾಗೆ ಅದರ ಕಾಂಬಿನೇಷನ್ ಆಗಿ ಹುರುಳಿಕಾಳು ಚಟ್ನಿ ಮಾಡ್ತಾಯಿದ್ದೀನಿ. ನೋಡಿ, ಹುರುಳಿಕಾಳು ಚಟ್ನಿ ಮಾಡೋದಕ್ಕೆ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಕರಿಬೇವಿನ ಸೊಪ್ಪು, ಹಾಗೆ ಬೆಳ್ಳುಳ್ಳಿ, ಕೊತ್ತಂಬರಿ, ಹುಣಸೆಹಣ್ಣು, ಕಾಯಿ, ಹಾಗೆಯೇ ಹುರುಳಿಕಾಳನ್ನು ಕೂಡ ಚೆನ್ನಾಗಿ ಹುರಿದಿಟ್ಕೊಂಡಿದ್ದೀನಿ. ಹಾಗೆಯೇ ಇವತ್ತು ಭಾನುವಾರ ಇರೋದ್ರಿಂದ ಮನೆ ಹತ್ರ ಎಲ್ಲರೂ ಇದ್ದರು, ಹಾಗೆ ನಾದಿನಿ ಮಕ್ಕಳು ಕೂಡ ಬರ್ತಾರೆ ಅಂತ ಹೇಳ್ತಿದ್ರು. ಹಾಗಾಗಿ ನಾನು ತಿಂಡಿ ಮಾಡಿ ಅಡುಗೆ ಮಾಡೋದಕ್ಕೆ ಮಾಡ್ಕೊಳ್ಳೋದಕ್ಕೆ ಬಟ್ಟೆ ವಾಶ್ ಮಾಡೋದಕ್ಕೆ ಟೈಮ್ ಸಿಗೋದಿಲ್ಲ ಅಂತ ಹೇಳಿ ಮಾರ್ನಿಂಗೇ ನೀರು ಕೂಡ ಬರ್ತಾಯಿತ್ತು. ಹಾಗಾಗಿ ಬಟ್ಟೆನ ಹ್ಯಾಂಡ್ ವಾಶ್ ಮಾಡಿ ತೊಳೆದಾಕಿನೇ ಬಂದೆ ತಿಂಡಿ ಮಾಡೋದಕ್ಕೆ. ಹಾಗೆಯೇ ತಿಂಡಿಗೆ ಇಟ್ಕೊಂಡು ಇನ್ನೊಂದು ಕಡೆ ಅನ್ನ ಮಾಡ್ಕೊಳ್ಳೋಣ ಅಂತಲೂ ಕೂಡ ಇಟ್ಕೊಂಡಿದ್ದೀನಿ.
ಹಾಗೆಯೇ ಡೈಲಿ ಅಂದರೆ ಇದೇ ಥರನೇ ಇರಲ್ಲ ನನ್ನ ರೋಟೀನ್. ಇವತ್ತು ಭಾನುವಾರ, ಹಾಗಾಗಿ ಈ ಥರ ಇದೆ. ಡೈಲಿನೇ ಬೇರೆ ಥರ ಇರುತ್ತೆ. ಇವತ್ತು ಅಡುಗೆನೂ ಕೂಡ ಲೇಟಾಗಿ ಮಾಡಿದೆ. ನಾನು ಡೈಲಿ ಅಡುಗೆ ತಿಂಡಿ ಎರಡು ಒಂದೇ ಸಲನೇ ಮಾಡಿಬಿಡ್ತೀನಿ ಬೆಳಗ್ಗೆನೇ. ಆದರೆ ಇವತ್ತು ತಿಂಡಿ ಫಸ್ಟ್ ಮಾಡಿ ನಂತರ ಪಾತ್ರೆ ಎಲ್ಲ ವಾಶ್ ಮಾಡಿಕೊಂಡು ರೈಸು ಕೂಡ ತಿಂಡಿ ಮಾಡಬೇಕಾದ್ರೇ ರೈಸ್ ಮಾಡಿ ಇಟ್ಕೊಂಡಿದ್ದೆ. ನಂತರ ಅಡುಗೆ ಮಾಡಿಕೊಂಡೆ. ಅಕ್ಕಿ ಮತ್ತು ಗೋಧಿ ಹಾಕಿರೋದ್ರಿಂದ ರೊಟ್ಟಿನೂ ಕೂಡ ತುಂಬ ಚೆನ್ನಾಗಿ ಬಂದಿತ್ತು. ಹಾಗೆ ಏನು ಸಾಂಬಾರು ಇವತ್ತು ಅಂದರೆ ನೋಡಿ, ಕಾಳನ್ನು ಕೂಡ ಬಿಡಿಸಿಟ್ಟಿದ್ದು ಸಾಂಬಾರಿಗೆ. ನಾವು ಸಾಂಬಾರು ಮಾಡೋದಕ್ಕೆ ಕಾಳನ್ನ ರಾತ್ರಿಯೇ ಬಿಡಿಸಿಟ್ಟಿಟ್ಬಿಟ್ಟಿರ್ತೀನಿ. ಬೆಳಗ್ಗೆ ಸಾಂಬಾರು ಮಾಡೋದಕ್ಕೆ ಲೇಟಾಗುತ್ತೆ ಬಿಡಿಸೋಕೆ ಅಂತ ಹೇಳಿ. ಹಾಗೆಯೇ ಕಾಳು ಕೂಡ ಬಿಡಿಸಿಟ್ಟಿದ್ದು. ನೋಡಿ, ರೊಟ್ಟಿನೂ ಕೂಡ ಎಲ್ಲರಿಗೂ ಬಿಸಿ ಬಿಸಿ ರೊಟ್ಟಿ ಹಾಕ್ಕೊಟ್ಟು ಎಲ್ಲರೂ ಕೂಡ ತಿಂದರು. ನಂತರ ನಾನೊಂದು ರೊಟ್ಟಿ ಹಾಕ್ಕೊಂಡು ತಿನ್ನೋಣ ಅಂಥೇಳಿ ಹಾಕೊಳ್ತಾ ಇದ್ದೀನಿ. ನೋಡಿ, ಅದಕ್ಕೆ ಸ್ವಲ್ಪ ತುಪ್ಪ ಹಾಗೆ ಚಟ್ನಿ ಹಾಕ್ಕೊಂಡು ತಿನ್ನೋಕ್ಕೆ ತುಂಬ ಸಖತ್ತಾಗಿರುತ್ತೆ ಬಿಡಿ ರೊಟ್ಟಿನ ತಿನ್ನೋದಕ್ಕೆ. ಹಾಗೆ ನನಗೆ ಕೈನಲ್ಲೇ ಇಟ್ಕೊಂಡು ತಿನ್ನಬೇಕು ಅಂದರೆ ತುಂಬ ಇಷ್ಟ ರೊಟ್ಟಿನ. ತಿನ್ನೋದ್ರಿಂದ ಮಜಾನೇ ಬೇರೆ ಅಂತಲೇ ಹೇಳ್ಬೋದು. ಹಾಗಾಗಿ ಅಡುಗೆನೂ ಕೂಡ ಮಾಡ್ಕೊಳ್ತಾ ಇದ್ದೀನಿ ತಿಂಡಿ ಆದಮೇಲೆ. ಹಾಗೆ ನಮ್ಮ ನಾದಿನಿ ಮಕ್ಕಳು ಕೂಡ ಬಂದಿದ್ದರು. ಹಾಗಾಗಿ ತಿಂಡಿ ಇವತ್ತು ಸಾರಿ ಅಡುಗೆನ ಮಧ್ಯಾಹ್ನನೇ ಮಾಡ್ತಾಯಿದ್ದೆ. ಹಾಗೆಯೇ ಸ್ವಲ್ಪ ಬೋಂಡ ಮಾಡೋಣ ಅಂತ ಹೇಳಿ ಅಡುಗೆನೂ ಮಾಡ ಮಾಡಿ ಕರಿಬೇವಿನ ಸೊಪ್ಪು ಮತ್ತು ಎಲ್ಲ ಈರುಳ್ಳಿ ಎಲ್ಲ ಕಟ್ ಮಾಡಿಕೊಂಡು ನಾನು ಸ್ವಲ್ಪ ಅಕ್ಕಿ ಹಿಟ್ಟನ್ನು ಕೂಡ ಹಾಕ್ಕೊತೀನಿ. ಕಡಲೆ ಹಿಟ್ಟು ಅಕ್ಕಿ ಹಿಟ್ಟನ್ನು ಹಾಕ್ಕೊಂಡು ಕಲಿಸ್ಕೊಂಡು ಬೋಂಡನ ರೆಡಿ ಮಾಡ್ತಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಈರುಳ್ಳಿನ ಉದ್ದುದ್ದವಾಗಿ ಆ ಥರ ಕಟ್ ಮಾಡಿ ಹಾಕೋದ್ರಿಂದ ತಿನ್ನಬೇಕಾದ್ರೆಲ್ಲ ಈರುಳ್ಳಿ ಚೆನ್ನಾಗಿರುತ್ತೆ. ಹಾಗಾಗಿ ಈರುಳ್ಳಿನ ಉದ್ದವಾಗಿ ತೆಳುವಾಗಿ ಹೆಚ್ಚಾಕೊಂಡಿದ್ದೆ. ಹಾಗೆ ಮಧ್ಯಾಹ್ನವೂ ಕೂಡ ಎಲ್ಲರಿಗೂ ಊಟಕ್ಕಿಟ್ಟು ಹಾಗೆ ಸ್ವಲ್ಪ ರೆಸ್ಟ್ ಮಾಡೋಣ ಅಂತ ಹೇಳಿ ಹೋಗಿದ್ದೆ ರೂಮಿಗೆ. ಮಗಳು ಕೂಡ ಆಗ ಏಂತಕ್ಕೆ ತೆಗ್ದಿದ್ಲು ಅಂತ ಗೊತ್ತಿಲ್ಲ ದಿಂಬಿನ ದಿಂಬಿನಲ್ಲಿ ಆವಾಗ ನಾನು ದಿಂಬಿನ ಕವರ್ ಹೊಲಿದ್ಬಿಟ್ಟು ಮಕ್ಕಳು ಚಿಕ್ಕ ಚಿಕ್ಕ ಬಟ್ಟೆಗಳನ್ನೆಲ್ಲ ಆ ದಿಂಬೊಳಗೆ ಹಾಕಿ ಇಟ್ಟಿದ್ದೆ. ಮಗಳು ಎಲ್ಲ ತೆಗೆದು ನೋಡ್ಕೊಂಡು ನೋಡ್ತಾ ಇದ್ಲು ಎಷ್ಟು ಪುಟಾಣಿ ಇದ್ದಾವೆ ಅಂತ ಹೇಳಿ ಅಲ್ವಾ. ನೋಡಿ ಎಲ್ಲ ದಿಂಬಿನ ಕವರ್ ಮಾಡಿ ಇಟ್ಟಿದ್ದೀನಿ. ಹಾಗೆಯೇ ಮಕ್ಕಳು ಚಿಕ್ಕವರಿದ್ದಾಗ ಬಟ್ಟೆಗಳನ್ನ ನೋಡಿದ್ರೆ ಇಷ್ಟು ದೊಡ್ಡವಾಗುತ್ತೆ ಬಟ್ಟೆಗಳು ಅನಿಸ್ತಾ ಇರುತ್ತೆ. ಅದೇ ಇವಾಗ ನೋಡಿದ್ರೆ ಅದು ಅದೇ ಬಟ್ಟೆಗಳನ್ನ ಎಷ್ಟು ಚಿಕ್ಕವಾಗಿದ್ದಾವೆ ಬಟ್ಟೆಗಳು ಅಂತ ಅನಿಸುತ್ತೆ.
ಹಾಗೆ ನಾನು ಸೋಮವಾರದ ಲಾಗ್ನು ಕೂಡ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೋಮವಾರ ತಿಂಡಿ ಅಡುಗೆ ಎಲ್ಲ ಆಯಿತು. ಮಾರ್ನಿಂಗು ಮಕ್ಕಳಿಗೆ ಇವತ್ತು ಏನು ನೀವು ನಿಂಬೆಹಣ್ಣಿನ ಚಿತ್ರಾನ್ನ ಮಾಡಿದೆ. ಹಾಗೆಯೇ ಸಾಂಬಾರು ಕೂಡ ಸಪ್ಪೆಸರು ಮಾಡಿದ್ದೆ ತೊಗರಿ ಕಾಳಿಂದು. ಹಾಗೆ ಅಡುಗೆ ತಿಂಡಿ ಆದಮೇಲೆ ಬೆಳಗ್ಗೆ ಮನೆಯೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಹಾಗೆಯೇ ಇವತ್ತು ಗ್ಯಾಸ್ ಸ್ಟವ್ ಒಂದು ಸ್ವಲ್ಪ ಗಲೀಜಾಗಿಬಿಟ್ಟಿತ್ತು, ಹಾಗಾಗಿ ಇದನ್ನೆಲ್ಲ ಕ್ಲೀನ್ ಮಾಡಿಕೊಂಡೆ. ಫಸ್ಟ್ ಅಡುಗೆ ಮನೆ, ಹಾಗೆಯೇ ಹೊರಗಡೆ ಎಲ್ಲ ಕ್ಲೀನ್ ಮಾಡಿ ಬಂದೆ. ಹಾಗೆ ನಾವು ಮೊದಲಿದ್ವಲ್ಲ ಮನೆ, ಅದು ಕೂಡ ಇದೆ, ಅದನ್ನು ಕ್ಲೀನ್ ಮಾಡ್ತೀನಿ ಸೋಮವಾರ. ಹಾಗೆ ನಾವಿರೋ ಅಂಥ ಮನೆ ಅದನ್ನು ಕೂಡ ಎರಡು ಮನೆ ಕ್ಲೀನ್ ಮಾಡಬೇಕು ಸೋಮವಾರ. ನನಗೆ ಸೋಮವಾರ ಮನೆ ಕ್ಲೀನಿಂಗ್ದೇ ಕೆಲಸ ಆಗಿಬಿಡುತ್ತೆ. ಹಾಗಾಗಿ ನಾನು ಸೋಮವಾರ ಬೇರೆ ಏನು ಕೆಲಸ ಮಾಡ್ಕೊಳೋದಿಲ್ಲ. ತಿಂಡಿ ಮತ್ತು ಅಡುಗೆ ಆದಮೇಲೆ ಫುಲ್ ಮನೆಗಳನ್ನ ಎರಡು ಮನೆಯೂ ಕ್ಲೀನ್ ಮಾಡ್ತೀನಿ. ಹಾಗೆ ಮಂಗಳವಾರದ ಪೂಜೆಗೆ ರೆಡಿ ಮಾಡ್ಕೊತಾ ಇದ್ದೀನಿ. ನೋಡಿ, ನಾನು ಇಲ್ಲಿ ಪಾ ದೇವ್ರ ಪಾತ್ರೆಗಳನ್ನ ತೊಳೆಯೋದಕ್ಕೆ ನಾನು ಸಬೀನ ತೊಗೊಂಡಿದ್ದೀನಿ. ನಾನು ಪಾ ಡೈಲಿ ಪಾತ್ರೆಗಳ್ನ ವಾಶ್ ಮಾಡೋದಕ್ಕೆ ಬೇರೆ ಇಟ್ಕೊಂಡಿದ್ದೀನಿ ಸೋಪನ್ನು. ಹಾಗಾಗಿ ದೇವ್ರ ಪಾತ್ರೆಗಳನ್ನ ಕ್ಲೀನ್ ಮಾಡೋದಕ್ಕೆ ಬೇರೆ ಒಂದು ಇಟ್ಕೊಂಡಿದ್ದೀನಿ ಸಬೀನನ್ನು. ಅದಕ್ಕೇ ನಿಂಬೆಹಣ್ಣು ಹಾಕಿ ನಾನು ಚೆನ್ನಾಗಿ ತೊಳ್ಕೊತೀನಿ ಪಾತ್ರೆಗಳನ್ನ, ದೇವ್ರ ಪಾತ್ರೆಗಳನ್ನ. ಇದನ್ನಂತೂ ನಾನು ಮೊದಲೆಲ್ಲ ಹುಣಸೆಹಣ್ಣು ಹಾಕಿ ಸ್ವಲ್ಪ ಹೊತ್ತು ಹಾಕಿ ಸ್ವಲ್ಪ ಜಾಸ್ತಿ ತೊಳಿಬೇಕಾಗಿತ್ತು. ಇವಾಗ ಹುಣ್ ಹುಣಸೆಹಣ್ಣು ಬದಲು ನಾನು ಈ ಥರ ನಿಂಬೆಹಣ್ಣು ಹಾಕ್ಕೊಂಡು ತೊಳೆಯೋದ್ರಿಂದ ಬೇಗನೂ ಕೂಡ ಕ್ಲೀನ್ ಆಗುತ್ತೆ. ನೋಡಿ, ಇದನ್ನಂತೂ ಯಾರು ತೊಳೆಯೋರು ಅಂತ ಹೇಳಿ ಎತ್ತಿಟ್ಟಿದ್ದೆ. ಒಂದು ಆರು ತಿಂಗಳಾಗಿತ್ತು ನಾನು ತೊಳೆದು ಮೇಲಕ್ಕೆ ಎತ್ತಿಟ್ಟಿದ್ದೆ, ಅದನ್ನು ಯೂಸ್ ಮಾಡ್ತಾನೆ ಇರಲಿಲ್ಲ. ಅದನ್ನು ಕೂಡ ವಾಶ್ ಮಾಡೋಣ ಅಂತ ಹೇಳಿ ವಾಶ್ ಮಾಡಿಟ್ಟೆ. ನಿಂಬೆಹಣ್ಣು ಹಾಕ್ಕೊಂಡು ತೊಳೆದ್ರೆ ನೀಟಾಗಿ ಕ್ಲೀನ್ ಆಗುತ್ತೆ. ಜಾಸ್ತಿ ಹೊತ್ತು ಏನೂ ಉಜ್ಜೋದು ಬೇಕಾಗಿಲ್ಲ, ಏನೂ ಇಲ್ಲ. ಹಾಗೆಯೇ ಅಡುಗೆ ಮನೆಯೂ ಕೂಡ ಕ್ಲೀನ್ ಆಯಿತು. ಹಾಗೆ ದೇವ್ರ ಮನೆಯೂ ಕೂಡ ಪಾತ್ರೆಗಳು, ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿಕೊಂಡು ಇನ್ನು ಹಾಲ್ನಲ್ಲಿ ಕ್ಲೀನ್ ಮಾಡೋಣ ಅಂತೇಳಿ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಸೋಫಾ ಎಲ್ಲ ಏನು ವಾರ ವಾರ ತೆಗಿಯೋದಿಲ್ಲ, ಏನು ಗಲೀಜು ಅನಿಸಿದ್ರೆ ಅವಾಗ ತೆಗೆದ್ಬಿಟ್ಟು ಫುಲ್ ತೆಗೆದು ಧೂಳೆಲ್ಲ ಒರೆಸಿ ಕ್ಲೀನ್ ಮಾಡ್ಕೊತೀನಿ. ಅದನ್ನು ಸ್ವಲ್ಪ ದೊಡ್ಡದು ಇರೋದ್ರಿಂದ ಜರುಗಿಸೋದಕ್ಕೆ ಆಗೋದಿಲ್ಲ ಸ್ವಲ್ಪ, ಹಾಗಾಗಿ ಜಾಸ್ತಿ ತೆಗಿಯೋದಿಲ್ಲ ಅದನ್ನು. ಅದನ್ನೆಲ್ಲ ತೆಗೆದು ಕಸನೆಲ್ಲ ಗುಡಿಸ್ಕೊಂಡು ನಂತರ ಅಲ್ಲಿ ಸ್ವಲ್ಪ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಹಾಗೆ ಅಣ್ಣ ಹಾಲು ಎಲ್ಲ ಕ್ಲೀನ್ ಮಾಡಿಕೊಂಡು ನಮ್ಮನೇಲಿ ಕೆಳಗಡೆ ಎರಡು ರೂಮ್ ಇದೆ. ಒಂದರಲ್ಲಿ ನಮ್ಮ ಅಜ್ಜಿ ಮತ್ತು ತಾತ ಅವರು ಮಲಿಕೊತಾರೆ, ಇನ್ನೊಂದು ರೂಮಲ್ಲಿ ಕೆಳಗಡೆ ಮಗ ಮತ್ತು ಮಗಳು ಇಬ್ಬರು ಕೂಡ ಒಂದು ರೂಮಲ್ಲಿ ಮಲಿಕೊತಾರೆ. ಅವೆರಡು ರೂಮು ಮತ್ತು ದೇವ್ರ ಮನೆ, ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿಕೊಂಡು ನಂತರ ನಾನು ಮೇಲ್ಗಡೆ ರೂಮ್ನ ಕ್ಲೀನ್ ಮಾಡ್ತೀನಿ.
ಮನೆಗಳನ್ನ ನಾವು ಎಷ್ಟು ಕ್ಲೀನ್ ಮಾಡ್ತೀವೋ ಅಷ್ಟು ಚೆನ್ನಾಗಿರುತ್ತೆ ಮನೆಗಳು ಅಂತಲೇ ಹೇಳ್ಬೋದು. ಧೂಳು ಎಲ್ಲ ಸ್ವಲ್ಪ ಗಲೀಜು ಆಗ್ತಾನೇ ಇರುತ್ತೆ ನಮ್ಮ ಮನೆಯಲ್ಲಿ. ಏನಕ್ಕೆ ಅಂದರೆ ಹೊರಗಡೆ ತೋಟ ಅದು ಇದು ಓಡಾಡ್ತಾನೆ ಇರ್ತಾರೆ ಹೊರಗಡೆ, ನಂತರ ಒಳಗೆ ಬರ್ತಿರ್ತಾರೆ, ಹಾಗಾಗಿ ಸ್ವಲ್ಪ ಧೂಳಾಗಿರುತ್ತೆ. ಹಾಗೆಯೇ ನನ್ನ ಡೈಲಿ ಬೆಳಗ್ಗೆನೇ ತಿಂಡಿ ಅಡುಗೆ ಎಲ್ಲ ಮಾಡೋದ್ರಿಂದ ಇನ್ನು ಮಧ್ಯಾಹ್ನ ಒಂದೇ ದಿವಸ ಎಲ್ಲ ಕೆಲಸಗಳ್ನು ಕೂಡ ಮಾಡ್ಕೊಳೋದಿಲ್ಲ. ನಾನು ಸೋಮವಾರ ಬ ಬಟ್ಟೆ ಎಲ್ಲ ಕ್ಲೀನ್ ಮಾಡೋದಿಲ್ಲ, ಮನೆ ಕ್ಲೀನಿಂಗ್ ಇರುತ್ತೆ. ಇನ್ನು ಮಂಗಳವಾರ ಬಟ್ಟೆ ವಾಷಿಂಗು, ದೇವ್ರ ಪೂಜೆ, ಅಡುಗೆ ತಿಂಡಿ, ಇನ್ನು ಚಿಕ್ಕ ಪುಟ್ಟ ಕೆಲಸಗಳನ್ನ ಮಾಡ್ಕೊತೀನಿ. ಹಾಗೆಯೇ ಇದೇ ರೀತಿಯೇ ನನ್ನ daily routine ಇರುತ್ತೆ. ಯಾವ್ಯಾವ ದಿವಸ ಏನೇನು ಕೆಲಸ ಮಾಡ್ಕೊಬೇಕು ಹಾಗೆಯೇ ಎಲ್ಲ ಒಂದು ಲಿಸ್ಟ್ ಥರ ಬರೆದಿಟ್ಕೊಳಲ್ಲ, ಆದರೂ ಇವು ಕೆಲಸಗಳ್ನ ಮಾಡ್ಕೊಬೇಕು ಅಂತ ಅಂದ್ಕೊಂಡು ಅವತ್ತಿನ ಅವತ್ತಿನ ಕೆಲಸಗಳನ್ನ ಮುಗಿಸ್ಕೊಂಬಿಡ್ತೀನಿ. ಹಾಗೆಯೇ ಮನೆ ಮೇಲ್ಗಡೆ ಒಂದು ರೂಮ್ ಇತ್ತಲ್ಲ, ಅದನ್ನೂ ಎಲ್ಲ ಕ್ಲೀನ್ ಮಾಡಿ ಹಾಗೆಯೇ ಗಿಡಗಳಿಗೆಲ್ಲ ನೀರು ಹಾಕಿ ಬಂದೆ. ಎಲ್ಲ ಕ್ಲೀನಿಂಗ್ ಆದಮೇಲೆ ಊಟ ಮಾಡೋಣ ಅಂತ ಹೇಳಿ ಊಟ ಮಾಡ್ತಾಯಿದ್ದೀನಿ. ಇವತ್ತು ತೊಗರಿ ಕಾಳಿನ ಹಸಿ ಕಾಳಿಂದು ಸಪ್ಪೆಸರು ಮಾಡಿದ್ದೆ, ಅನ್ನ ಸಾಂಬಾರು ಊಟ ಮಾಡ್ತಾಯಿದ್ದೀನಿ. ಹಾಗೆಯೇ ನನ್ನ ಎಲ್ಲ ಕೆಲಸಗಳು ಮುಗಿಸ್ಕೊಂಡೆ ಸೋಮವಾರ. ಹಾಗೆ ಪ್ಲೀಸ್ ಯಾರೆಲ್ಲ ಹೊಸ್ದಾಗಿ ನೋಡ್ತೀರಾ ಅವರು ನನ್ನ ಯೂಟ್ಯೂಬ್ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಲೈಕು ಕಮೆಂಟು ಮಾಡಿ. ನನಗೆ ಸಪೋರ್ಟ್ ಮಾಡ್ತಾ ಇರುವಂತಹ ನನ್ನ ಎಲ್ಲ ಸ್ನೇಹಿತರಿಗೂ ಕೂಡ ನನ್ನ ಧನ್ಯವಾದಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗೆಯೇ ನನ್ನ ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡೋದು ಮಾತ್ರ ಮರಿಬೇಡಿ, ಹಾಗೆ ಕಮೆಂಟ್ ಮಾಡಿ. Thank you for watching. Bye, take care friends.